ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು News4Karnataka. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಆತಂಕಕಾರಿ ಮಟ್ಟಕ್ಕೇರಿವೆ. ಚಿಕಿತ್ಸೆಗೆ ಲಕ್ಷಾಂತರ ಹಣ ಹೇಗೆ ಭರಿಸಬೇಕು ಎಂಬ ಗಂಭೀರ ಚಿಂತೆಯೂ ಇದೆ. ಅನೇಕರು ಸಮಯಕ್ಕೆ ಸರಿಯಾದ ಚಿಕಿತ್ಸೆ ಸಿಗದ ಕಾರಣ ಹೃದಯಾಘಾತದ ನಂತರದ ಗೋಲ್ಡನ್ ಅವರ್, ಅಂದರೆ ಮೊದಲ 90 ನಿಮಿಷಗಳೊಳಗೆ ಪ್ರಾಣ ಕಳೆದುಕೊಳ್ಳುತ್ತಾರೆ. ಆದರೆ ಬಡ ಮತ್ತು ಮಧ್ಯಮ ವರ್ಗದ ಜನರ ಜೀವ ಉಳಿಸಲು ಸರ್ಕಾರವು ಒಂದು ಮಹತ್ವದ ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡಿದೆ. ಮಾರುಕಟ್ಟೆಯಲ್ಲಿ 50,000ಕ್ಕೆ ಸಮಾನ ಬೆಲೆ ಬಾಳುವ ಹೃದಯಾಘಾತದ ನಿರ್ಣಾಯಕ ಚಿಕಿತ್ಸೆ ಇನ್ನು ಮುಂದೆ ಉಚಿತವಾಗಿ ಲಭ್ಯವಾಗಲಿದೆ. ಹೃದಯಾಘಾತದಿಂದ ಸಾವಿನ ಪ್ರಮಾಣ ಹೆಚ್ಚುತ್ತಿರುವುದಕ್ಕೆ ತತ್ಕ್ಷಣ ಪರಿಹಾರ ಒದಗಿಸಲು ರಾಜ್ಯ ಸರ್ಕಾರವು ಟೆನೆಕ್ಟೆಪ್ಲೇಸ್ ಮತ್ತು ಸ್ಟ್ರೆಪ್ಟೋಕಿನೇಸ್ ಎಂಬ ಕ್ಲಾಟ್ ಬಸ್ಟರ್ ಚುಚ್ಚುಮದ್ದನ್ನು ಉಚಿತವಾಗಿ ನೀಡಲಿದೆ. ಈ ಜೀವರಕ್ಷಕ ಔಷಧಗಳು ಈಗ ಎಲ್ಲಾ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು, ಜಿಲ್ಲಾ ಆಸ್ಪತ್ರೆಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಲಭ್ಯ. ಈ ಚುಚ್ಚುಮದ್ದುಗಳು ವಿಶೇಷವಾಗಿ ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟಿದ ರಕ್ತವನ್ನು ತಕ್ಷಣ ಕರಗಿಸಿ ಹೃದಯಕ್ಕೆ ರಕ್ತದ ಹರಿವು ಪುನರಾರಂಭವಾಗುವಂತೆ ಮಾಡುತ್ತದೆ. ತಜ್ಞರ ಪ್ರಕಾರ, ಸರಿಯಾದ ಸಮಯದಲ್ಲಿ ಈ ಇಂಜೆಕ್ಷನ್ ನೀಡಿದರೆ ಸಾವಿನ ಅಪಾಯವನ್ನು 30ರಿಂದ 40%ವರೆಗೆ ಕಡಿಮೆ ಮಾಡಬಹುದು. ಗೋಲ್ಡನ್ ಅವರ್ ಎಂದರೇನು? ಹೃದಯಕ್ಕೆ ರಕ್ತ ಪೂರೈಸುವ ನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಿದಾಗ ಹೃದಯ ಸ್ನಾಯುಗಳಿಗೆ ಆಮ್ಲಜನಕ ತಲುಪುವುದಿಲ್ಲ. ಈ ಸ್ಥಿತಿ ಗಂಭೀರವಾಗುತ್ತದೆ. ಹೃದಯಾಘಾತದ ನಂತರದ ಮೊದಲ 90 ನಿಮಿಷಗಳು ವೈದ್ಯಕೀಯವಾಗಿ ಅತಿ ಪ್ರಮುಖ. ಈ ಅವಧಿಯಲ್ಲೇ ಚಿಕಿತ್ಸೆ ದೊರೆತರೆ ಜೀವ ಉಳಿಯುತ್ತದೆ. ಅದೇ ಕಾರಣಕ್ಕೆ ಸರ್ಕಾರ ಈ ನಿರ್ಧಾರವನ್ನು ಜೀವ ಉಳಿಸುವ ಕ್ರಾಂತಿ ಎಂದು ಪರಿಗಣಿಸಿದೆ. ಮೊದಲ ಚಿಕಿತ್ಸೆ ಎಲ್ಲೆಲ್ಲಿ ಸಿಗುತ್ತದೆ? ಈಗ ತ್ವರಿತ ಚಿಕಿತ್ಸೆ ಪಡೆಯಲು ದೊಡ್ಡ ಆಸ್ಪತ್ರೆಗಳಿಗೆ ಧಾವಿಸುವ ಅವಶ್ಯಕತೆಯಿಲ್ಲ. ಸರ್ಕಾರವು ಹಬ್ ಅಂಡ್ ಸ್ಪೋಕ್ ಮಾದರಿಯನ್ನು ಜಾರಿಗೊಳಿಸಿದೆ. ಸ್ಪೋಕ್ ಆಸ್ಪತ್ರೆಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಸಿಎಚ್ಸಿ ಮತ್ತು ಜಿಲ್ಲಾ ಆಸ್ಪತ್ರೆಗಳು ಹಾಗೂ ಹಬ್ ಆಸ್ಪತ್ರೆಗಳು. ಈ ಪದ್ಧತಿಯ ಮೂಲಕ ಸಮಯ ಉಳಿಯುತ್ತದೆ, ಸಾಮಾನ್ಯ ಜನರಿಗೆ ಗುಣಮಟ್ಟದ ಚಿಕಿತ್ಸೆ, ಗ್ರಾಮೀಣ ಜನತೆಗೆ ಜೀವದಾನ. ಆಸ್ಪತ್ರೆಯಲ್ಲಿ ಆಗುವ ಕ್ರಮಗಳು: ರೋಗಿ ಹೃದಯಾಘಾತದ ಲಕ್ಷಣಗಳೊಂದಿಗೆ ಬಂದ ಕೂಡಲೇ ತಕ್ಷಣ ಇಸಿಜಿ ಪರೀಕ್ಷೆ. ಹೃದಯಾಘಾತ ದೃಢಪಟ್ಟ ತಕ್ಷಣ ಉಚಿತ ಕ್ಲಾಟ್ ಬಸ್ಟರ್ ಇಂಜೆಕ್ಷನ್. ರೋಗಿಯ ಸ್ಥಿತಿ ಗಂಭೀರವಾದರೆ ಹೆಚ್ಚಿನ ಚಿಕಿತ್ಸೆಗೆ ಹಬ್ ಆಸ್ಪತ್ರೆಗೆ ಶಿಫಾರಸು. ಈ ಎಲ್ಲಾ ಕ್ರಮಗಳನ್ನು ವೈದ್ಯರಿಗೆ ಸರ್ಕಾರ ಸ್ಪಷ್ಟ ಮಾರ್ಗಸೂಚಿಯಾಗಿ ನೀಡಿದೆ. ಸಾಮಾನ್ಯ ಜನರಿಗೆ ಇದರಿಂದ ಏನು ಲಾಭ? ಇನ್ನು ಜೀವಕ್ಕೆ ಹಣದ ಅಡ್ಡಿ ಇಲ್ಲ. ಬಡ ಮತ್ತು ಮಧ್ಯಮ ವರ್ಗದವರಿಗೂ ಸೂಪರ್ ಸ್ಪೆಷಾಲಿಟಿ ಮಟ್ಟದ ಚಿಕಿತ್ಸೆ. ಗ್ರಾಮೀಣ ಪ್ರದೇಶಗಳಲ್ಲೂ ಜೀವ ಉಳಿಸುವ ಅವಕಾಶ. ಪ್ರಾಣ ರಕ್ಷಿಸುವ ನಿರ್ಣಾಯಕ ಕ್ಷಣಗಳಲ್ಲಿ ವಿಳಂಬ ಇಲ್ಲ. ಸರ್ಕಾರದ ಉದ್ದೇಶ: ಚಿಕಿತ್ಸೆ ಎಲ್ಲರ ಹಕ್ಕು, ಜೀವ ಉಳಿಯಬೇಕು. ಚಿಕಿತ್ಸೆಯ ವೆಚ್ಚವೇ ಕಾರಣವಾಗಿ ಜೀವ ಹೋಗಬಾರದು. ಭಾರತದಲ್ಲಿ ಹೃದಯಾಘಾತದಿಂದ ಸಾವಿನ ಪ್ರಮಾಣ ಕಡಿಮೆ ಮಾಡಲು ಈ ಕ್ರಮ ಅತ್ಯಂತ ಮಹತ್ವದ ಹೆಜ್ಜೆಯಾಗಲಿದೆ. ಇದನ್ನು ಇತರ ರಾಜ್ಯಗಳು ಅನುಸರಿಸಿದರೆ ಸಾವಿರಾರು ಜೀವಗಳನ್ನು ಉಳಿಸಬಹುದು. ಈ ಕಾರ್ಯಕ್ರಮದ ಜಾರಿಯ ಯಶಸ್ಸು ವೈದ್ಯರ ಸ್ಪಂದನೆ, ಮೂಲಭೂತ ಸೌಕರ್ಯ ಮತ್ತು ಸಾರ್ವಜನಿಕ ಜಾಗೃತಿಯ ಮೇಲೆ ನಿರ್ಧರಿತವಾಗಿರುತ್ತದೆ.
ಈ ಮಹತ್ತರ ನೀತಿಯ ಪ್ರತಿಯೊಂದು ಮುಂದಿನ ಬೆಳವಣಿಗೆಯನ್ನು ತಕ್ಷಣ ನಿಮಗೆ ತಲುಪಿಸುತ್ತೇವೆ. News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.